A1TV news ವೀಕ್ಷಕರಿಗೆ ಸ್ವಾಗತ. ಸುಧಾಕರ್ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್: ಸೈಯದ್ ಸಿಕಂದರ್. ಕಾಂಗ್ರೆಸ್ ಕಾರ್ಯಕರ್ತರಿಂದ ಸಚಿವರ ಅಭಿವೃದ್ಧಿ ಕಾರ್ಯಗಳ ಪೋಸ್ಟರ್ ಪ್ರಚಾರ. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೆಲವರು ಸಹಿಸದೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಸುಧಾಕರ್ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಸುಧಾಕರ್ ಎಂಬ ಘೋಷಣೆಯೊಂದಿಗೆ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಸೈಯದ್ ಸಿಕಂದರ್ ಅವರು ಹೇಳಿದರು. ಇಂದು ಚಿಂತಾಮಣಿ ನಗರದಲ್ಲಿ ಸಚಿವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳ ಚಿತ್ರಗಳ ಬ್ಯಾನರ್ ಬಿಡುಗಡೆ ಮಾಡಿದ ನಂತರ ಮಾತನಾಡಿದ ಅವರು, ಸಚಿವರು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರವನ್ನ ಇಡೀ ರಾಜ್ಯದಲ್ಲೇ ಮಾದರಿ ಕ್ಷೇತ್ರವನ್ನ ಮಾಡಲು ಪಣ ತೊಟ್ಟಿದ್ದಾರೆ. ಅಭಿವೃದ್ಧಿಗೆ ನಾವೆಲ್ಲರೂ ಅವರಿಗೆ ಸಹಕರಿಸಬೇಕೆಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಇಮ್ರಾನ್ ಪಾಷಾ, ತಬರೇಜ್ ಪಾಷಾ, ನವೀದ್ ಸೇರಿದಂತೆ ಮತ್ತಿತರರು ಇದ್ದರು.
ನಮಸ್ತೆ, ನಮ್ಮ ಹೆಸರು ಸೈಯದ್ ಸಿಕಂದರ್, ಕಾಂಗ್ರೆಸ್ ಮುಖಂಡ. ಈ ಚಿಂತಾಮಣಿ ಉಸ್ತುವಾರಿ ಸಚಿವರು ಸುಧಾಕರ್ ಸರ್ ಅವರು ಈ ದಿನ ಏನು ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಜನ. ಇವತ್ತು ಅವರು ಮಾಡಿ ತೋರಿಸ್ತಾ ಇದ್ದಾರೆ. ಮೊದಲು ಹೆಂಗಿದೆ, ಇವಾಗ ಹೆಂಗಾಗಿದೆ. ಅದಕ್ಕೆ ನಾವು ಎಲ್ಲ ಸೇರಿ ಪೋಸ್ಟ್ ಹಾಕ್ಕೊಂಡು ಇದು ಮಾಡ್ತಾ ಇರೋದು. ನಮ್ಮ ಉಸ್ತುವಾರಿ ಸಚಿವರು ಏನು ಮಾಡಿದ್ದಾರೆ, ಏನು ಮಾಡಿಲ್ಲ ಅಂತ ತೋರಿಸ್ತಾ ಇದ್ದೀನಿ. ನಾವು ಎಲ್ಲ ಸೇರಿ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಇವತ್ತು ಇಂಜಿನಿಯರ್ ಕಾಲೇಜ್ ಕಟ್ತಾ ಇದ್ದೀರಾ ಚಿಂತಾಮಣಿನಲ್ಲಿ, ಹಾಸ್ಪಿಟಲ್ ಕಟ್ತಾ ಇದ್ದೀರಾ, ರೋಡ್ ಕಡೆ ಹಾಕ್ತಾ ಇದ್ದೀರಾ. ಯಾರು ಹಾಕ್ತಾ ಇದ್ದಾರೆ ನೋಡ್ತಾ ಇದ್ದಾರೆ ಜನ ಎಲ್ಲ. ಅದಕ್ಕೆ ನಾವು ಎಲ್ಲ ಸೇರಿ ಏನು ಮಾಡಿದಾರಂತೆ ಇವಾಗ ನಾವು ಪೋಸ್ಟ್ ತೋರಿಸ್ತಾ ಇದ್ದೀನಿ. ನಾವು ಎಲ್ಲ ಸೇರಿ ಇವತ್ತು ಪೋಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಸತಿ ಉಸ್ತುವಾರಿ ಸಚಿವರಾಗಬೇಕು ನಮ್ಮ ಶಾಸಕರವರು, ಚಿಂತಾಮಣಿ ಉಸ್ತುವಾರಿ ಸಚಿವ ಆಗಬೇಕು MCS.